ಕೊಡಗಿನ ಮೊಟ್ಟಮೊದಲ ಸೌಹಾರ್ದ ಸಹಕಾರಿ ಕೊಡಗು ವಿದ್ಯಾ ಇಲಾಖಾ ನೌಕರರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಇದರ ಅಂಗವಾಗಿ ಡಿಸೆಂಬರ್ ಇಪ್ಪತ್ತೈದರಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಭ್ರಮದಿಂದ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಚೇತನ್ ಎಚ್ ಎಸ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೌಹಾರ್ದ ಸಹಕಾರಿ ಶತಸಂಭ್ರಮದ ಕಾರ್ಯಕ್ರಮ ಜನವರಿ ಹನ್ನೊಂದರಂದು ನಗರದ ಗೌಡ ಸಮಾಜದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಎಂದರು. ಡಿಸೆಂಬರ್ ಇಪ್ಪತ್ತೈದರಂದು ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲೆಯ ಶಿಕ್ಷಕರಿಗೆ, ಸಂಘದ ಸದಸ್ಯರಿಗೆ ಹಾಗೂ ಕೊಡಗು ಜಿಲ್ಲಾ ಶಿಕ್ಷಣ ಇಲಾಖಾ ನೌಕರರಿಗೆ ಕ್ರೀಡಾಕೂಟ ನಡೆಯಲಿದೆ. ಪುರುಷರಿಗೆ ವಾಲಿಬಾಲ್, ಹಗ್ಗಜಗ್ಗಾಟ, ಕಬಡ್ಡಿ, ಮಹಿಳೆಯರಿಗೆ ಹಗ್ಗಜಗ್ಗಾಟ ಮತ್ತು ಥ್ರೋಬಾಲ್, ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ನೂರು ಮೀಟರ್ ಓಟದ ಸ್ಪರ್ಧೆ, ನಡೆಯುವ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಭಾರದ ಗುಂಡು ಎಸೆತ ಮತ್ತು ವಿಷದ ಚೆಂಡು ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ನಂತರ ಸಾಂಸ್ಕೃತಿಕ ಸ್ಪರ್ಧೆ ನಡೆಯಲಿದ್ದು, ಜನಪದ ನೃತ್ಯ ಹತ್ತು ಜನಕ್ಕೆ ಮೀರದಂತೆ ಗುಂಪಾಗಿ, ಸಿನಿಮಾ ಹಾಡಿಗೆ ನೃತ್ಯ, ಹತ್ತು ಜನಕ್ಕೆ ಮೀರದಂತೆ ಭಾವಗೀತೆ ಮತ್ತು ಜಾನಪದ ಗೀತೆ, ಏಕಪಾತ್ರಾಭಿನಯ, ಮಹಿಳೆಯರಿಗೆ ಜಾನಪದ ಗೀತೆ, ನಿವೃತ್ತ ಶಿಕ್ಷಕರಿಗೆ ನಡೆಯುವ ಸ್ಪರ್ಧೆ, ಬಕೆಟ್ನಲ್ಲಿ ಬಾಲ್ ಹಾಕುವುದು ಮತ್ತು ವಿಷದ ಚೆಂಡು ಸ್ಪರ್ಧೆಗಳು ನಡೆಯಲಿವೆ. ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಪ್ರತ್ಯೇಕವಾಗಿ ದೇಶದ ಆರ್ಥಿಕತೆಯ ಬೆಳವಣಿಗೆಯಲ್ಲಿ ಸಹಕಾರ ಮತ್ತು ಸೌಹಾರ್ದದ ಪಾತ್ರ ವಿಷಯದ ಕುರಿತು ಪ್ರಬಂಧ ಸ್ಪರ್ಧೆ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರಿಗೂ ತಾಲೂಕಿಗೆ ಒಂದು ಬಣ್ಣದಂತೆ ಟಿ ಶರ್ಟ್ ಮತ್ತು ಕ್ಯಾಪ್ ನೀಡುವ ಉದ್ದೇಶ ಹೊಂದಲಾಗಿದೆ ಮತ್ತು ಊಟದ ವ್ಯವಸ್ಥೆ ಇರುತ್ತದೆ ಎಂದು ತಿಳಿಸಿದರು. ಕ್ರೀಡಾಕೂಟದ ಉದ್ಘಾಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು, ಶಾಸಕ ದ್ವಯರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರ್ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ, ಭೋಜೇಗೌಡ ಮತ್ತಿತರ ಜನಪ್ರತಿನಿಧಿಗಳನ್ನು ಆಹ್ವಾನಿಸಲಾಗಿದೆ ಎಂದರು. ಡಿಸೆಂಬರ್ ಇಪ್ಪತ್ತೈದು ಮತ್ತು ಜನವರಿ ಹನ್ನೊಂದರಂದು ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಸರ್ವ ಶಿಕ್ಷಕರು ಹಾಗೂ ಶಿಕ್ಷಣ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಇರ್ಬೋದು, ಮತ್ತೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತ ಲಿಪಿಕ ಸಿಬ್ಬಂದಿ ವರ್ಗದವರು ಇರ್ಬೋದು, ಮತ್ತೆ ನಿವೃತ್ತಿಯಾಗಿರುವಂತಹ ನಮ್ಮ ಶಿಕ್ಷಕ ಬಂಧುಗಳಿಗೆ ಕ್ರೀಡಾಕೂಟವನ್ನು ಸಹ ನಾವು ಇಪ್ಪತ್ತೈದನೇ ತಾರೀಕು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ಮತ್ತು ಕೊಡಗು ಜಿಲ್ಲೆಯ ಎಲ್ಲ ಮಕ್ಕಳಿಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನ ದೇಶದ ಆರ್ಥಿಕತೆಯಲ್ಲಿ ಸೌಹಾರ್ದ ಮತ್ತು ಸಹಕಾರಿಯ ಪಾತ್ರದ ಕುರಿತು ಆ, ನಾವೊಂದು ಪ್ರಬಂಧವನ್ನ ಏರ್ಪಡಿಸಿದ್ವಿ. ಅದಕ್ಕೆ ನಗದು ಬಹುಮಾನವನ್ನು ಸಹ ನಮ್ಮ ಸಂಸ್ಥೆ ವತಿಯಿಂದ ಇಟ್ಟಿದ್ದೀವಿ ಇಪ್ಪತ್ತೈದನೇ ತಾರೀಕು ಅಂತ ಹೇಳ್ತಾ, ಮೋಸ್ಟ್ಲಿ ನಮ್ಮ ಸಂಸ್ಥೆ ಆ, ಲಾಭ ಎಲ್ಲ ಸಂಸ್ಥೆಗಳು, ಆರ್ಥಿಕ ಸಂಸ್ಥೆಗಳು, ಈಗ ನೀವು ಪತ್ರಕರ್ತ ಬಂಧುಗಳು ಸಹ ಮಾಡಿದ್ರಿ ಒಂದು ಸೌಹಾರ್ದ. ಸಾಮಾನ್ಯವಾಗಿ ಮಾಡುವಂಥದ್ದು ಈ ಸೌಹಾರ್ದಗಳು ಸಹಕಾರಿ ಬ್ಯಾಂಕ್ಗಳಾಗಿರ್ಬೋದು, ಎಲ್ಲ ಬ್ಯಾಂಕ್ಗಳು ಮಾಡೋದು ಆ, ಲಾಭಕ್ಕಾಗಿದ್ರು ಸಹ ನಮ್ಮ ಸಂಸ್ಥೆಯ ಮೂಲ ಉದ್ದೇಶವೇ ಆ, ನಮ್ಮ ಶಿಕ್ಷಕರಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆಯನ್ನು ಹೋಗಲಾಡಿಸ್ಬೇಕು. ಅವರಿಗೆ ಉಳಿದ ಬ್ಯಾಂಕ್ಗಳಲ್ಲಿ ಲೋನ್ ಅನ್ನ ತೆಗೆದುಕೊಳ್ಳಕ್ ಹೋದಾಗ ಆ ರೆಕಾರ್ಡ್ಸು, ಈ ರೆಕಾರ್ಡ್ಸು, ಅದ್ರ ಜೊತೆಗೆ ಪರ್ಸನಲ್ ಲೋನ್ ಅಲ್ಲಿ ಅತಿ ಆ, ಹೆಚ್ಚಿನ ಬಡ್ಡಿ ದರ, ಇವೆಲ್ಲವನ್ನ ಹೋಗಲಾಡಿಸ್ಬೇಕು ಅಂತ ಮೋಸ್ಟ್ಲಿ ಒಂದು ಹತ್ತು ಲಕ್ಷ ಪರ್ಸನಲ್ ಲೋನ್ ಐದು ನಿಮಿಷ ನಮ್ಮ ಬ್ಯಾಂಕಿಗೆ ಬಂದು ನನಗೆ ಲೋನ್ ಬೇಕು ಅಂತ ಹೇಳಿದ್ರೆ ಒಂದು ಫಾರಮ್ ಫಿಲ್ಅಪ್ ಮಾಡ್ಬೇಕಾಗಿಲ್ಲ. ನಮ್ಮ ಯಾರೇ ಒಬ್ರು ಫೋನ್ ಮಾಡಿ ಹೇಳಿದ್ರೆ ಐದು ನಿಮಿಷದಲ್ಲಿ ಹತ್ತು ಲಕ್ಷ.
ನಾವು ಸಾಲವನ್ನ ಕೊಡುವಂತ ವ್ಯವಸ್ಥೆ ಮಾಡ್ತಾ ಮಾಡಿದೀವಿ. ಇಪ್ಪತ್ತೈದು ಲಕ್ಷದವರೆಗೆ ನಮಗೆ ವಿತೌಟ್ ರೆಕಾರ್ಡ್. ಇವತ್ತೆಲ್ಲ ಟೀಚರ್ಸ್ಗಳಿಗೆ ಗೊತ್ತಿರ್ಬೋದು, ಹಲವಾರು ಜನ ರೆವಿನ್ಯೂ ತೋಟ, ಯಾಕಂದ್ರೆ ಈ ಭಾಗದಲ್ಲಿ ಇರುವಂತ ಎಲ್ಲ ಶಿಕ್ಷಕರು ತೋಟ ಮನೆ ಹೊಂದಿದ್ದಾರೆ, ಆದ್ರೆ ಕನ್ವರ್ಷನ್ ಆಗಿಲ್ಲ ಲ್ಯಾಂಡ್ಗಳು. ನಮಗೆ ಮನೆ ಕನ್ವರ್ಷನ್ ಕಟ್ಟಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಯಾವ್ದಾದ್ರು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೋ ಇನ್ನೊಂದು ಸಂಸ್ಥೆಗಳಿಗೋ ಹೋದ್ರೆ ಎಲ್ಲ ಆ ನೈನ್ ಅಂಡ್ ಲೆವೆನ್ ಇದೆಯಾ, ಎ ಖಾತಾ ಇದೆಯಾ, ಬಿ ಖಾತಾ ಇದೆಯಾ ಅಂತ ಕೇಳ್ತಾರೆ. ಆದ್ರೆ ನಮ್ಮ ಬ್ಯಾಂಕಲ್ಲಿ ಹಂಗಿಲ್ಲ. ಆ ಜಾಗದ ಆರ್ ಟಿ ಸಿ ಎಲ್ಲ ಅವ್ರ ಹೆಸರಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಇಪ್ಪತ್ತೈದು ಲಕ್ಷದವರೆಗೆ ಹೋಮ್ ಲೋನ್ ಅನ್ನ ಕೊಡ್ತಾ ಇದೀವಿ, ಇಪ್ಪತ್ತೈದು ಲಕ್ಷದವರೆಗೆ ವೆಹಿಕಲ್ ಲೋನ್ ಅನ್ನ ಕೊಡ್ತಾ ಇದೀವಿ. ಹಾಗೆ ಪಿಗ್ಮಿ ಲೋನ್ ಅನ್ನ ಸಾರ್ವಜನಿಕರಿಗೆ ಸಿ ಕ್ಲಾಸ್ ಮೆಂಬರ್ಶಿಪ್ ಮೂಲಕ ಪಿಗ್ಮಿ ಲೋನ್ ಅನ್ನ ಕೊಡ್ತಾ ಇದೀವಿ, ಗೋಲ್ಡ್ ಲೋನ್ ಅನ್ನ ಕೊಡ್ತಾ ಇದೀವಿ. ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗಬೇಕು ಅಂತ ನಾವು ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಯನ್ನ ಮಾಡಿಸ್ತಾ ಇದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಆರ್ ಟಿ ಸಿನೂ ಸಹ ನಮ್ಮ ಸಂಸ್ಥೆಯಲ್ಲಿ ಆ, ಸಿಗುವಂತ ವ್ಯವಸ್ಥೆಯನ್ನು ಸಹ ನಾವು ಮಾಡಿಸ್ತಾ ಇದೀವಿ. ನಮ್ಮ ಉದ್ದೇಶ ನಮ್ಮ ಶಿಕ್ಷಕರಿಗೆ ಅನುಕೂಲ ಆಗೋದ್ರ ಜೊತೆಗೆ ಈ ಭಾಗದ ಆರ್ಥಿಕವಾಗಿ ಯಾರಿಗೆ ಈಗ ಪಿಗ್ಮಿ ಲೋನು ನಾವೆಲ್ಲರಿಗೂ ಕೊಡ್ತಾ ಇದೀವಿ. ಒಂದು ಲಕ್ಷದವರೆಗೆ ಪಿಗ್ಮಿ ಲೋನ್ ಅನ್ನ ನಮ್ಮ ಸಂಸ್ಥೆ ವತಿಯಿಂದ ಆ, ಕೊಡ್ತಾ ಇದ್ದೀವಿ. ಈ ರೀತಿಯಾದಂತಹ ಅನುಕೂಲ ಸಾರ್ವಜನಿಕರಿಗೂ ಮಾಡ್ತಾ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಆ, ಆರ್ಥಿಕ ಸಂಜೀವಿನಿಯಾಗಿ ಎಲ್ಲರ ಆರ್ಥಿಕ ಪುನಶ್ಚೇತನಕ್ಕೋಸ್ಕರ ನಮ್ಮ ಸಂಸ್ಥೆ ಕಾರ್ಯವನ್ನ ಮಾಡ್ತಾ ಇದೆ ಅಂತ ಹೇಳೋದೇ ಹೆಮ್ಮೆಯ ವಿಚಾರ ಬಂಧುಗಳೇ. ಈ ಸಂದರ್ಭದಲ್ಲಿ ಪತ್ರಕರ್ತ ಮಿತ್ರರು ಏನಿದ್ರು ನಮ್ಮ ಕೊಡಗು ಜಿಲ್ಲೆಯ, ನಾನು ಸಂಘಟನೆಯಲ್ಲಿ ಇಪ್ಪತ್ತೈದು ವರ್ಷದಿಂದ ಬಂದಂತರು, ನಮ್ಮ ಎಲ್ಲ ಪಾಲುದಾರಿಕೆ, ನಮ್ಮ ಇವತ್ತು ಬೆಳವಣಿಗೆ, ಇವತ್ತು ರಾಜ್ಯ ಮಟ್ಟದಲ್ಲಿ ನಾನು ಶಿಕ್ಷಕರ ಸಂಘಟನೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನನ್ನ ಕೊಡಗು ಜಿಲ್ಲೆಯ ಪತ್ರಕರ್ತ ಬಂಧುಗಳು ತಾವು ತೋರಿಸಿದಂತಹ ಪ್ರೀತಿಯ ಕಾರಣ. ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನೂರು ವರ್ಷಗಳ ಒಂದು ಶಿಕ್ಷಕರ ಸಂಸ್ಥೆ ಇವತ್ತು ಬೆಳೆದಿದೆ. ಈ ವರ್ಷನೂ ಇಪ್ಪತ್ತೈದು ಲಕ್ಷ ಲಾಭದಲ್ಲಿದೆ. ಹದಿನೈದು ಕೋಟಿ ಆ, ಅಷ್ಟು ವ್ಯವಹಾರವನ್ನ ನಾವು ಈ ವರ್ಷ ಮಾಡಿದ್ದೇವೆ. ನಲವತ್ತು ಕೋಟಿಯಷ್ಟು ವ್ಯವಹಾರವನ್ನ ಮಾಡಿದ್ದೇವೆ. ಮತ್ತು ನಮ್ಮ ಡೆಪಾಸಿಟ್, ನಮ್ದು ಏನು ಶೇರ್ ಬಂಡವಾಳ ಇದೆ, ಮೂರು ಕೋಟಿಗಿದೆ. ಫಿಕ್ಸ್ಡ್ ಡೆಪಾಸಿಟ್ ಹದಿನೈದು ಕೋಟಿಗಿಂತ ಹೆಚ್ಚಿದೆ ನಮ್ಮ ಸಂಸ್ಥೆಯಲ್ಲಿ ಅಂತ ಹೇಳಿದ್ರೆ ನಮ್ಮ ಸಂಸ್ಥೆಯನ್ನ ಎಷ್ಟು ನಮ್ಮ ಸದಸ್ಯರು ನಂಬಿದ್ದಾರೆ. ಮತ್ತು ಈ ಪುನಶ್ಚೇತನೆಗೆ, ಸ್ಪೋರ್ಟ್ಸ್ಗೆ ಮತ್ತು ಕಲ್ಚರಲ್ಗೆ ಅವ್ರಿಗೂ ನಾವು ಟಿ ಶರ್ಟ್ ವ್ಯವಸ್ಥೆ, ಕಲರ್ಸ್ ವ್ಯವಸ್ಥೆ, ಅದ್ಭುತವಾದ ವೆಜ್ ಅಂಡ್ ನಾನ್ ವೆಜ್ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಇನ್ನೂ ಒಂದು ಹೇಳೋದು ಮರ್ತ್ಬಿಟ್ಟಿದ್ದೆ, ನಮ್ಮ ಏನು ಶತಮಾನೋತ್ಸವ ಇಲ್ವೋ ಒಂದು ಸಾವಿರ ರೂಪಾಯಿ ವರ್ತಿನ ಏನು ಎರಡೂವರೆ ಸಾವಿರ ಜನ ನಮ್ಮ ಸದಸ್ಯರಿದ್ದಾರೋ ಅವರೆಲ್ಲರಿಗೂ ಒಂದು ಸಾವಿರ ರೂಪಾಯಿ ವರ್ತಿನ ಗಿಫ್ಟ್ ಅನ್ನ ಸಹ ನಮ್ಮ ಸಂಸ್ಥೆ ವತಿಯಿಂದ ಎಲ್ಲ ನಮ್ಮ ಸದಸ್ಯರುಗಳಿಗೆ ಕೊಡ್ತಾ ಇದ್ದೀವಿ. ಇದೆಲ್ಲ ಸದುಪಯೋಗವನ್ನ ಗೌರವಾನ್ವಿತ ಸದಸ್ಯರುಗಳು ಬಂದು ಇಪ್ಪತ್ತೈದನೇ ತಾರೀಕು ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ವಿಜೇತರಾಗೋದ್ರ ಜೊತೆಗೆ ನಮ್ಮ ಹನ್ನೊಂದನೇ ತಾರೀಕಿನ ಶತಮಾನೋತ್ಸವದಲ್ಲಿ ಆಗಮಿಸಿ ಈ ಒಂದು ಸಂಸ್ಥೆಯ ವಿಜೃಂಭಣೆಯ ಕಾರ್ಯಕ್ರಮಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಎಚ್ಆರ್ ಮುತ್ತಪ್ಪ, ನಿರ್ದೇಶಕರುಗಳಾದ ಪುದಿನೆರವನ ರೇವತಿ ರಮೇಶ್, ಎಚ್ಎನ್ ಮಂಜುನಾಥ್, ಟಿಕೆ ಬಸವರಾಜ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಎನ್ಸಿ ನಟೇಶ ಉಪಸ್ಥಿತರಿದ್ದರು.